ತೆಲುಗು ಮಾತಾಡ್ತೀವಿ.
ಹಾಂ,
ನೀ నోరు మంచిదైతే ಊರು ಮಂಚಿದೆ ಅಂತಾರೆ. ಇವಾಗ ನೀ ನಿನ್ನ ಬಾಯಿ ಒಳ್ಳೇದಿದ್ರೆ, ನಿನ್ನ ಮನಸ್ಸು ಒಳ್ಳೇದಿದ್ರೆ ಎಲ್ಲರೂ ನಿನಗೆ ಒಳ್ಳೆಯವರಾಗಿರ್ತಾರೆ.
ನೀನು ನೀನು ಒಳ್ಳೇದಾರೆ. ಹಾಂ ಹ್ಞೂ
ನೋಡಿ ಸರ್, ನನ್ನನ್ನು ನೀವು ಪ್ರೀತಿಸೋದಕ್ಕೆ ಕಾರಣ you are a nice man. ನಾನು ನಿಮಗೆ ನೈಸ್ ಇದ್ದರೆ you are nice to me. ಅದಕ್ಕೆ ಜನಗಳಿಗೆ ಹೇಳೋದು ಅದರಿಂದ ಆ ತೆಲುಗುನಲ್ಲಿ ನೀ నోరు మంచిదైతే ಊರು మంచిది, ಇಡೀ ಊರೇ ನಿನ್ನನ್ನು ಲೈಕ್ ಮಾಡ್ತಾರೆ ಅಂತ. ಇದು ಸತ್ಯ ಸರ್.
ಸತ್ಯ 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 ಸತ್ಯ. ಅಂದರೆ ಎಚ್ ಎನ್ ನರಸಿಂಹಯ್ಯನವ್ರದ್ದು ಪ್ರಭಾವ ನಿಮ್ಗೆ ಆಗಿತ್ತು ಆವಾಗಲೂ.
ಹೌದು ಸರ್, ಹೌದು ಸರ್, ನಾನು ಅವಾಗಲೇ ಅವ್ರ ಸ್ಟೂಡೆಂಟ್.
ಆ ಗ್ರಹಣದಲ್ಲಿ ಕಳ್ಳೆಪುರಿ ಕೊಟ್ಟರು ಅಂದ್ರಲ್ಲ, ಅದು ನಿಮ್ಗೆ ಭಾರಿ.
ಈಗ ಕೊಟ್ರಲ್ಲ ಅದು ವಿಜ್ಞಾನ.
ಹ್ಞೂ
ಎಲ್ಲ ಜನ ನೀರು ಚೆಲ್ಸೋರು, ಊಟ ಮಾಡ್ತಿರಲಿಲ್ಲ.
ಹಾಂ ಹಾಂ
ಅವಾಗ ಹೇಳಿದರು ಅಮೇರಿಕಾದೊಳಗೆ ಫಿಸಿಕ್ಸ್ ಓದ್ ಬಂದಂಥ ಅವರು ಮೂಢನಂಬಿಕೆ ಅಗೇನೆಸ್ಟ್ ಆಗಿದ್ರು. ಕೋವೂರ್ನ ಕರೆಸಿದಾರಲ್ಲ ಸರ್ ಅವಾಗ ಶ್ರೀಲಂಕಾದಿಂದ, ಬಾಬಾ ಅವ್ರಿಗೆ ಕೇಳಿದ್ರಲ್ಲ ಕಂಕ್ಲೆಯಿಂದ ಇದು ಕೊಡು ಕುಂಬಳಕಾಯಿ ಅಂತ.
ಹೌದು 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 ಹೌದು.
ಇರಿ ಅಂದರೆ ಎಲ್ಲರನ್ನೂ ಅಪೋಸಿಷನ್ ಅಂತಲ್ಲ, ಬಟ್ ವಿಜ್ಞಾನ.
ಅವ್ರ ಆತ್ಮಚರಿತ್ರೆ ಭಾರಿ ಚೆನ್ನಾಗಿ ಬರ್ದಿದ್ರು.
ಏ ನನ್ನ ಹತ್ರ ಇದೆ ಏ ಎರಡು ವರ್ಷ ಸರ್ ಅಮೇರಿಕಾದಲ್ಲಿ.
ಉಪ್ಪಿಟ್ಟೇ ತಿಂತಾಯಿದ್ರು. ಹೌದು, ಉಪ್ಪಿಟ್ಟು ತಿಂತಿದ್ರು. ಮತ್ತು ಅವರು ಪಂಚೆ, ಆ ಗಟ್ಟಿ ಪಂಚೆ ಧೋತಿ ಅವ್ರಿಗೆ ಭಾಳ ಜನರಿಗೆ ಆಶ್ಚರ್ಯ.
ಹೌದು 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 ಹೌದು.
ನಾನು ನಮ್ಮ ಕಾಗವಾಡ ಸತ್ಯಾಗ್ರಹದ ರೂವಾರಿ ಹೆಚ್ ಗಣಪತಿಯಪ್ಪನವ್ರ ಜೊತೆಗೆ ಅವ್ರ ರೂಮಿಗೆ ಹೋಗಿದ್ದೆ.
ಹಾಂ, ಅಚ್ಚ ಅಚ್ಚ.
ಅವ್ರದ್ದು ರೂಮಲ್ಲಿ ಟೇಬಲ್ ಕುರ್ಚಿಗಳಿಲ್ಲ, ನೆಲದ ಮೇಲೆ ಒಂದು ಚಾಪೆ ಟೈಪಲ್ಲಿ ನಾವೇ ಕುತ್ಕೋಬೇಕು ಜೊತೆಗೂ ಅವ್ರ ಜೊತೆಗೆ.
ಓ ಹೌದು ಹೌದು. ಚಾಪೆ ಚಾಪೆ ಹಾಸ್ಟ್ಲಲ್ಲಿ ಇದ್ದರು ಸರ್ ಅವರು.
ಹೌದು, ಹಾಸ್ಟೆಲ್ಲೇ ಇದ್ದರು, ಅಲ್ಲೇ ಭೇಟಿಯಾಗಿದ್ದೆ.
ಹೌದು ಹೌದು ಸರ್, ಹೌದು.
ನಂಗೆ ಭಾಳ ಸಂತೋಷ ಅದು.
ನಾನು ಅದೇ ಕಾಲೇಜಿನಲ್ಲಿ two year P U C first batch ನಾನು. ಎರಡು ವರ್ಷ ಅಲ್ಲೇ ಓದಿ ಆಮೇಲೆ
ಹಾಂ ಹಾಂ ಹಾಂ. ತಮಗೀಗ ಸರ್ ಮಕ್ಕಳೆಲ್ಲ ಎಷ್ಟು ಜನ ಸರ್?
ಒಬ್ಬನೇ ಮಗ sir, is a surgeon, doctor Arjun ಅಂತ. ನನ್ನ ಮಗ ಇದರಲ್ಲೇ ನನ್ನೊಟ್ಟಿಗೇನೆ ಇದ್ದಾನೆ ಅವನು.
ಎಲ್ಲಿದ್ದಾರೆ ಈಗ?
He has got his own autonomous hospital, day care centre ಅಂತ.
ಹಾಂ ಹ್ಞೂ
ನನ್ನ ಸೊಸೆ she is A dermatologist.
ಹ್ಞೂ
ನನ್ನ wife she is a very lovely lady, she is a teacher. ಅಂದರೆ ನನ್ನದೇ ಸ್ವಂತ ಸ್ಕೂಲ್ ಇದೆ ಸರ್.
ಹ್ಞೂ
ಆರುನೂರು ಜನ ಮಕ್ಕಳಿಗೆ ವಿತೌಟ್ ಡೊನೇಷನ್ ಎಜುಕೇಷನ್ ಕೊಡ್ತಾರೆ.
ಸ್ಕೂಲ್ ಹೆಸರು sir?
Saint Albans English school ಅಂತ, ಅದು ಇಂಗ್ಲೀಷ್ ನೇಮ್ ಇಟ್ಟು, ಬಟ್ ಮಾರುತಿ ವೆಂಕಟೇಶ್ವರ ಸೊಸೈಟಿ ನಮ್ಮದು.
ಹ್ಞೂ
ನನ್ನ ಮನೆ ದೇವರು ಮಾರುತಿ, ಮಾರುತಿ ವೆಂಕಟೇಶ್ವರ ಎಜುಕೇಷನ್ ಸೊಸೈಟಿಯಿಂದ ಸೇಂಟ್ ಆಲ್ಬನ್ ಸ್ಕೂಲ್ ಅಂತ ಮಾಡಿ ಬೆಂಗಳೂರು ಔಟ್ಸ್ಕರ್ಟ್ಸಲ್ಲಿ ಹೆಸರುಘಟ್ಟ ಹದಿನೈದು ವರ್ಷ ಆಯಿತು.
ಹಾಂ ಹಾಂ ಹಾಂ. ಎಷ್ಟು ವರ್ಷ ಆಯ್ತು ಸರ್ ಅದು? ಹಾಂ ಹಾಂ.
ಈಗ ಐದು ಬ್ಯಾಚ್ ಆಲ್ರೆಡಿ ಬಂದಿದ್ದಾರೆ. ಲಾಸ್ಟ್ ಟೈಮ್ ಒಂದು ಹುಡುಗ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ತೊಗೊಂಡ. ನನ್ನ ನನ್ನ ಹೈಸ್ ಎಲ್ ಕೆ ಜಿಯಿಂದ ಹೈಸ್ಕೂಲ್ವರೆಗೂ, ಹಾಂ, tenth ಟೆಂತ್ನಲ್ಲಿ P U C ನಾವು ಸ್ಟಾರ್ಟ್ ಮಾಡಲಿಲ್ಲ.
ಹೈಸ್ಕೂಲಿಂದನದು ಅಥವಾ ಎಲ್ ಕೆ ಜಿಯಿಂದ high school, P U C P U C ಮಾಡ್ಲಿಕ್ಕೆ ಹೋಗಿಲ್ಲ. ಹ್ಞೂ ಹ್ಞೂ.
ಸೊ ಹಂಗಾಗಿ ಹೈಸ್ಕೂಲ್ ನಡೆಸ್ತಾ ಇದ್ದೀವಿ.
ಮೊಮ್ಮಕ್ಕಳು?
ಇಬ್ಬರು ಮ ಹೆಣ್ಣು ಮಕ್ಕಳು ನನ್ನ ಮಗನಿಗೆ, ಗೊಂಬೆಗಳಿದ್ದಂಗಿದ್ದಾವೆ ಎರಡು ಹೆಣ್ಣು ಮಕ್ಕಳು.
ಹ್ಞೂ. ಎಲ್ಲ ಒಟ್ಟಿಗೆ ಇರ್ತಾರಾ? ಒಟ್ಟಿಗೆ ಮನೆಯೆಲ್ಲ ಎಲ್ಲಿ ಸರ್ ಬೆಂಗಳೂರಲ್ಲಿ?
ಎಲ್ಲ ಒಟ್ಟಿಗೆ ಇರ್ತೀವಿ ಸರ್. ರಾಜಾಜಿನಗರದಲ್ಲೇ ಮಮತಾ ನರ್ಸಿಂಗ್ ಹೋಮ್, ನನ್ನ ನರ್ಸಿಂಗ್ ಹೋಮ್ ಹೆಸರು, ಅದ್ರ ಮೇಲೇ ಮನೆ ಇದೆ.
ಹಾಂ ಹಾಂ ಹಾಂ
ಸೊ ನಾನು ನನ್ನ ವೈಫು ಇವಾಗ ಸದ್ಯಕ್ಕೆ ಲಾಸ್ಟ್ ತ್ರೀ ಮಂತ್ಸಿಂದ ನನ್ನ ಮಗನಿಗೆ ಬೇರೆ ಮನೆ ಬೇರೆ ಹಾಸ್ಪಿಟ್ಲ್ ಮಾಡಿ ಡೇ ಕೇರ್ ಅಂತ ಮಾಡಿಕೊಟ್ಟಿದ್ದೀನಿ.
ಹಾಂ ಹ್ಞೂ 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 ಹ್ಞೂ
ಬಟ್ ನಾನು ಇರೋ ಮನೆಯಲ್ಲಿ ಆಲ್ಮೋಸ್ಟ್ ಇಪ್ಪತ್ತು ವರ್ಷದಿಂದ ಇದ್ದೀನಿ. ಯಾಕೆ ಅಲ್ಲಿದ್ದೀನಿ ಅಂದರೆ ನನ್ನ ಹೆಂಡತಿ ಅಣ್ಣ ತಮ್ಮ ಇಬ್ಬರು they died in an accident.
ಹ್ಞೂ ಹ್ಞೂ
ದೊಡ್ಡವನಿಗೆ ಎರಡು ಮಕ್ಕಳಿದ್ದು, ಚಿಕ್ಕವನಿಗೆ ಎರಡು. ಆ ನಾಲ್ಕು ಮಕ್ಕಳನ್ನ ನಾನು ಸಾಕಿ ಬೆಳೆಸಿದ್ದೀನಿ ಸರ್.
ಹ್ಞೂ ಹ್ಞೂ
ಅವು ನಾನು ಮಾಮ ಅವ್ರಿಗೆ, ಆದರೆ ಅವೆಲ್ಲ ನನ್ನ ದೊಡ್ಡ ಅಂತಾರೆ, ದೊಡ್ಡಪ್ಪ ಅಂತಾರೆ. ನಾನು ಅವರಪ್ಪನಿನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಒಬ್ಬಳು ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದಾಳೆ, ಒಬ್ಬ ಮಗ ಡೆಂಟಲ್ ಮುಗಿಸಿ ವರ್ಕ್ ಮಾಡ್ತಾ ಇದ್ದಾನೆ.
ಹ್ಞೂ ಹ್ಞೂ.
ಇನ್ನಿಬ್ಬರು ಎರಡನೇ ಒಂದು ಗಂಡು ಮಕ್ಕಳು ಇಬ್ಬರು ಕೂಡ ಇಂಜಿನಿಯರಿಂಗ್ ಮುಗಿಸಿ ಈ ಒಂದು ಕಡೆ ಸ ಒಂದು ಲೆವೆಲ್ ತಂದಿದ್ದೀನಿ ಸರ್.
ಅವ್ರ ಇಡೀ ಕುಟುಂಬನ ಒಂದು ತಲೆ ಒಂದು ರೀತಿ ತಂದಿದ್ದೀರಿ, ಒಂದು ಲೆವೆಲ್ ತಂದಿದ್ದೀರಿ.
ಅಲ್ಲಿ ಹೆಂಗಿದೆ ಅಂದರೆ ಮಧ್ಯ ನರ್ಸಿಂಗ್ ಹೋಮು, ಮೇಲ್ಗಡೆ ನನ್ನ ಮನೆ, ಕೆಳಗಡೆ ಅವರೆಲ್ಲರೂ ಇರ್ತಾರೆ. ಸೊ ಕಾಮನ್ ಊಟ ಮೇಲೆ ಬರ್ತಾರೆ, ಕೆಳಗಡೆ ಹೋಗ್ತಾರೆ.
ಹಾಂ ಹಾಂ
ಆ ರೀತಿ ನನ್ನ ಲೈಫ್ ನಡೆದಿದೆ.
ಸರಿ ಸರಿ ಸರಿ. ನೀವು ಎಷ್ಟು ಜನ ಬ್ರದರ್ಸ್ ಸರ್?
ಈಗ ಮಗನ್ ನಾವು ಏಳು ಜನ ಸರ್ ಒಟ್ಟು. ನನ್ನ ತಂದೆಗೆ ನಾಲ್ಕು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಣು ಮಕ್ಕಳು.
ಹಾಂ ಹಾಂ ಹ್ಞೂ ಹ್ಞೂ
ಅದರಲ್ಲಿ ಎರಡನೇ ಅಣ್ಣ, ನನ್ನ ದೊಡ್ಡ ಅಣ್ಣ ಮೇಷ್ಟ್ರು ಅವನು, is a retired high school teacher.
ಹ್ಞೂ ಹ್ಞೂ
ಅವ್ರ ಮಗ is an ophthalmologist, they are settled in Tumakuru.
ಹ್ಞೂ
ನನ್ನ ಎರಡನೇ ಅಣ್ಣ ವಿದ್ವಾಂಸ, ಏಳನೇ ಕ್ಲಾಸಿಗೆ ಫೇಲ್ ಆಗಿದ್ದ.
ಹ್ಞೂ
ನನ್ನಪ್ಪ ಹಾರ್ಮೋನಿ ಕಳಿಸಿಕೊಟ್ಟಿದ್ದ ಅವನ್ನ. ನಾ I am basically Gowda sir.
ಹ್ಞೂ ಹ್ಞೂ
ಅವನು ಎಂಥ ವಿದ್ಯೆ ಬಂದ್ಬಿಡ್ತು ಅಂದರೆ ಅವನಿಗೆ ಶನಿಮಾತ್ಮನ ಕತೆ ಓದೋನು, ಸುತ್ತು ಇಡೀ ಡಿಸ್ಟ್ರಿಕ್ಟಿಗೆ ಅವನ ಮನೆಗೆ ಕರ್ಕೊಂಡು ಹೋಗೋರು, ಹರಿಕತೆ ಮಾಡೋನು, ಅವನು ನಾಟಕ ಕಲಿಸೋನು.
ಹ್ಞೂ ಹ್ಞೂ
Unfortunately he died in an accident.
ಹ್ಞೂ
ಈಗ ಅವ್ರ ಮಗ ಅದನ್ನೇ ಮುಂದುವರಿಸಿದ್ದಾನೆ.
ಹ್ಞೂ
ನನ್ನ ನಾನು ಮೂರನೇವನು. ನನ್ನ ಕೊನೆ ತಮ್ಮ ಇದ್ದ, he was a junior engineer.
ಹ್ಞೂ
Unfortunately he also something happened, he disappeared.
ಹ್ಞೂ
ಮೂರು ಜನ ಅಕ್ಕ ತಂಗಿಯರು.
ಹ್ಞೂ
ಸೊ ಒಬ್ಬ ಆಕೆ ದೊಡ್ಡವ್ರು ತೀರ್ಕೊಂಡ್ರು, ಇನ್ನಿಬ್ಬರಿದ್ದಾರೆ. ನಾನು ಎಲ್ರಿಗೂ ಸಪೋರ್ಟ್ ಮಾಡಿದ್ದೀನಿ ಸರ್.
ಎಲ್ಲ
ನಾನೊಬ್ಬರೇ well educated in my family.
ಹ್ಞೂ
ತಂಗಿದರಿಗೆ, ಅಕ್ಕದೀರಿಗೆ, ಅವ್ರ ಮಕ್ಕಳಿಗೆಲ್ಲ ಡನ್ ನನ್ನ ಖುಷಿ ಆದಷ್ಟು ನನ್ನ ಸಹಾಯ.
ಹ್ಞೂ ಈಗ ಮತ್ತೆ ಒಕ್ಕಲಿಗರ ಸ ಇದು ಸಮ ಸಂಘದ ನಿರ್ದೇಶಕರು ನೀವೀಗ ಮತ್ತೆ ಚುನಾವಣೆ ನಿಲ್ತೀರಾ ಸರ್?
ಹಾಂ, ಸಂಘ. ಹಾಂ, ಹೌದು ಸರ್. ಐದು ವರ್ಷಕ್ಕೊಂದ್ಸರಿ ಚುನಾವಣೆ ಆಗೋದು.
ಹ್ಞೂ.
ಆರ್ ವಿ ಎಸ್ ಅಂದ್ರೆ ರಾಜ್ಯ ಒಕ್ಕಲಿಗರ ಸಂಘ. It's a very big organisation.